ಹಲೋ, ಹಾಯ್, ನಮಸ್ಕಾರ. Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ನಾ ಏನು ತೊಗೊಂಬಂದಿನ ಅಂದರೆ, ಇದು ಯಾವ ಗಿಡ? ಅಶ್ವತ್ಥ ಗಿಡ. ಅಶ್ವತ್ಥ ಗಿಡ ಎಲ್ಲಿ ಬೇಕಂದ್ರಲ್ಲೇ ಹುಟ್ಕೊಳ್ಳುತ್ತೆ. ಎಷ್ಟೋ ದೂರದಲ್ಲಿ ಕಿಲೋಮೀಟ್ರ್ ಗಂಟ್ಲೆನ ಬೇರೆ ಇಳಿದೈತೆ ಅಂತ ನಮ್ಮ ಮನೆ ಮ್ಯಾಳ್ಗೆ ಮ್ಯಾಗ ಹುಟ್ಕೊಂಡ್ಬಿಟ್ಟೈತಿ. ಏನು ಮಾಡ್ಬೇಕು ಅನ್ನೋದು ತಿಳಿವಲ್ದು. ಆದ್ರೆ ಪರಿಹಾರ ಮಾತ್ರ ತುಂಬ ತುಂಬಾ ಹೇಳಿದಾರೆ. ಆದರೆ ಈ ಥರ ಮನೆ ಮೇಲೆ ಹುಟ್ಕೊಂಡ್ರೆ ತುಂಬಾ ದೋಷ ಅಂತ. ದೋಷದಿಂದ ಏನು ಪರಿಹಾರ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಮನೆ ಬೇರೆ ವಸ್ತು ಅದು ಎಲ್ಲಿದ್ದ ಬಂದಿದ್ದೆ, ಬೇರು ಎಲ್ಲಿದ್ದ ಇರತ್ತಂದರೆ 1 ಕಿಲೋಮೀಟ್ರ್ ದೂರ ಇರುತ್ತೆ. ಇದು ಮೇಲೆ ಟೆರೆಸ್ ಮೇಲೆ ಇರೋದು ಗಿಡ ಮೇಲೆ ಬಂದುಬಿಟ್ಟಿದೆ. ಇಲ್ಲಿ ಸಿಂಟೆಕ್ಸ್ ಇಟ್ಕೊಂಡಿದ್ದೀವಿ, ಅಲ್ಲಿ ಇಟ್ಕೊಂಡ್ಬಿಟ್ಟಿದೆ. ಇದಕ್ಕೆ ಏನು ಮಾಡಬೇಕು ಅಂತ ಪರಿಹಾರ ತುಂಬ ಕೇಳಿದರು. ಪಿತೃದೋಷ ಇರುತ್ತೆ, ಅದಕ್ಕಾಗಿ ಹುಟ್ಟಿರುತ್ತೆ. ತರದೊಳಗೆ ಹಾಸಿ, ಗೋಡೆ ಒಳಗೆ ಹಾಸಿ ಬೇರು ಮೇಲೆ ಬಂದಿದೆ ನೋಡಿ. ಎಷ್ಟೆಲ್ಲ ಇದ್ರದ್ದು ಮಹತ್ವ ಇದೆ ಅಂದರೆ ಅಷ್ಟೆಲ್ಲ ಮಹತ್ವ ಇದೆ. ಅದು ಮನೆ ಮೇಲೆ ಹುಟ್ಕೊಂಡ್ರೆ ತುಂಬಾ ದೋಷ ಇರುತ್ತಂತೆ. ನಾವು ಮನೆ ಮೇಲೆಲ್ಲ ಹುಟ್ಕೊಂಡಿದ್ದಕ್ಕೆ ತುಂಬ ಬೇಜಾರಾಗಿತ್ತು. ಅದಕ್ಕೆ ಯಾವ್ಯಾವ ಥರದ್ದು ಪೂಜೆ ಮಾಡಬೇಕಪ್ಪ ಅಂದರೆ, 21 ದಿನ ವಿಷ್ಣು ಇರ್ತಾನಂತೆ ಅದರಲ್ಲಿ. ಅದನ್ನ ಹಾಗೆ ಸುಮ್ಮನೆ ಕಿತ್ತು ಒಗಿಬಾರ್ದಂತೆ. ಹಾಗೆ ಸುಮ್ಮನೆ ಕಿತ್ತು ಒಗೆದ್ರೆ ತುಂಬ ದೋಷ ಬರುತ್ತೆ. ಕಿತ್ತು ಹೋಗೋಕ್ಕೆ ಅದೇನು ಸ್ವಲ್ಪನ ಇರೋದು, ತುಂಬ ಗೋಡೆ ಒಳಗೆಲ್ಲ ಹಾಸಿ ಬಂದಿರೋದು ಅದು ಮೆಳಗೆ ಮ್ಯಾಗ ಟೆರೆಸ್ ಮ್ಯಾಗ ಬಂದರೆ ಎಷ್ಟೆಲ್ಲ ಇರುತ್ತೆ ಅಂತ ನಮಗೂ ತುಂಬ ಭಯ ಆಗಿ ಏನೇನೆಲ್ಲ ಮಾಡಬೇಕು ಅಂತ ತಿಳಿತಾನೆ ಇಲ್ಲ. ಒಂದು ಏನಾದರೂ ಗಿಡ ಕಿತ್ತು ಹಾಕಿದರೆ ಮತ್ತೊಂದು ಗಿಡ ಹಚ್ಚೋವರೆಗೂ ಸಮಾಧಾನ ಇರಲ್ಲ. ಆದರೆ ದೇವರೇ ಬಂದಿರೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇವೆಲ್ಲ ನೀವು ನಂಬ್ತೀರಾ ನಂಬಲ್ವಾ ಗೊತ್ತಿಲ್ಲ, ನನಗೂ ಅಂತೂ ಬೇಜಾರಾಗಿದೆ. ಪಿತೃದೋಷದಿಂದ ಮುಕ್ತಿ ಇನ್ನೂ ಆಗಿಲ್ಲ ನಮಗೂ. ಪಿತೃದೋಷದಿಂದ ಮುಕ್ತಿ ಆದ್ರೇ ಮಾತ್ರ ಇದು ನಮಗೂ ಪಿತೃದೋಷ ತುಂಬ ಇದೆ ಅಂತ ಹೇಳಿದರು ಶಾಸ್ತ್ರಿಗಳಲ್ಲೆಲ್ಲ ಕೇಳೋಕೆ ಹೋದರೆ. ಇದು ನೋಡಿ ಎಷ್ಟೆಲ್ಲ ಥರದೊಳಗೆ ಗೋಡೆ ಒಳಗೆ ಹಾಸಿ ಬಂದಿರೋದು ಬೇರು ಮೇಲೆ ಎಲೆ ಬಿಟ್ಟಿದೆ. ಎಷ್ಟೆಲ್ಲ ಬೇರು ಬಿಟ್ಕೊತೈತಿ ನೋಡಿರಿ. ಮ್ಯಾಗೆ ಮ್ಯಾಗ ಎಷ್ಟು ಇಟ್ಕೊಂಡಿದ್ದು, ಎಷ್ಟೆಲ್ಲ ಬೇಜಾರಾಗತೈತಿ. ಈ ಥರದ್ದೆಲ್ಲ ಅಶ್ವತ್ಥ ಗಿಡ ಹುಟ್ಕೊಂಡ್ರೆ ನೀವು ಅಜ್ಜವ್ರನ್ನ ಕೇಳಿ ಏನು ಪರಿಹಾರ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನೀವು ಕಿತ್ತು ಒಗೀರಿ ಅಂತ ಹೇಳ್ತಾ ಇದ್ದೀನಿ. ಇದು ಇರಬಾರ್ದಂತೆ ಮನೆ ಮೇಲೆ, ತುಂಬಾ ದೋಷ ಉಂಟಾಗುತ್ತಂತ. ದೋಷದಿಂದ ಮುಕ್ತಿ ಪಡೆಯೋಕ್ಕೆ 21 ದಿನ ಪೂಜೆ ಮಾಡಬೇಕಂತ. ಇದಕ್ಕೆ ಪೂಜೆ ಮಾಡಿ 21 ದಿನ ವಿಷ್ಣುವಿನ ಇದನ್ನು ಮಂತ್ರ ಹೇಳಬೇಕಂತೆ. ಪಿತೃದೋಷ ಇದ್ದರೆ ಅದಾದ್ರೂ ಹೇಗೆ ಒಣಗತ್ತೆ, ನೀರೆಲ್ಲ ಇರುತ್ತಲ್ಲ, ಸಿಂಟೆಕ್ಸ್ ನೀರೆಲ್ಲ ಬೀಳುತ್ತಲ್ಲ, ಬೇರೊಳಗೆ ಹೋಗಿರುತ್ತೆ. ಆದರೂ ಇದು ಗಿಡ ಹೋಗೋದಿಲ್ಲ ಅಂತ ಕಾಣುತ್ತೆ. ಇದನ್ನು ಮನೇನು ಕೊಡಬೇಕಾ ಬಿಡಬೇಕಾ, ಈ ಥರ ಮಾಡಬೇಕಾ, ಪರಿಹಾರ ನನಗೆ ತಿಳಿದೇನೆ ಬೇಜಾರಲ್ಲಿದ್ವಿ. ಈ ಪಿತೃದೋಷದಿಂದ ಒಂದೊಂದೊಂದು ಮನೆಯಲ್ಲಿ ಜಗಳ, ಗಂಡ ಹೆಂಡತಿ ಜಗಳ ಇವೆಲ್ಲ ಆಗ್ತಾಯಿದೆ. ಮನೆಯಲ್ಲಿ ಏನೇನೋ ಆಗತ್ತಾ ಇದೆ, ನಮಗೆ ಸೂಚನೆಗಳು ತುಂಬ ಬಡಿತಾ ಇದೆ. ಅದಕ್ಕೋಸ್ಕರ ನಮಗೆ ಬೇಜಾರಲ್ಲಿ ಇದ್ದೀವಿ. ಯಾವುದೇ ಒಂದು ಕಾರ್ಯಕ್ಕೆ ಮಾಡೋಕ್ಕೆ ಹೋದ್ರೂ ಆಗಲ್ಲ. ಏನೇ ಒಂದಾದ್ರೂ ಗಂಡ ಹೆಂಡತಿ ಜಗಳ ತುಂಬಾ ಮಾಡ್ತಾಯಿದ್ದೀವಿ. ಮನೆಯಲ್ಲಿ ಎಷ್ಟು ಜಗಳ, ಏನು ಮಾಡಬೇಕು? ಇದಕ್ಕೇನಾದರೂ ನಿಮಗೆ ಪರಿಹಾರ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಹೇಳಿ. ಲೈಕ್ ಇಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.